ಹಲೋ ಸ್ನೇಹಿತರೆ, welcome back to our YouTube channel. ಇದು ಸಮೃದ್ಧಿಯ ದೈವಿ ಪ್ರಭಾವ ಹರಡುವ ಪವಿತ್ರ ಕ್ಷೇತ್ರ. ಸಮುದ್ರ ತೀರದ ಸೌಂದರ್ಯವನ್ನೇ ಮರೆಯುವ ಆಧ್ಯಾತ್ಮಿಕ ರತ್ನ. ಕರಾವಳಿಯ ಅಂದವನ್ನು, ಆಧ್ಯಾತ್ಮಿಕತೆಯ ಶಾಂತಿ ಸೌಂದರ್ಯವನ್ನು ಒಟ್ಟುಗೂಡಿಸಿಕೊಂಡಿರುವ ಪವಿತ್ರ ಕ್ಷೇತ್ರ ಇದುವೇ ಉಚ್ಚಿಲದ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ. ಇಲ್ಲಿ ತಾಯಿ ಲಕ್ಷ್ಮಿಯ ದರ್ಶನವು ಭಕ್ತರ ಹೃದಯದಲ್ಲಿ ಶಾಂತಿ, ನಂಬಿಕೆ ಮತ್ತು ಐಶ್ವರ್ಯದ ಕಿರಣಗಳನ್ನು ಉಜ್ವಲಗೊಳಿಸುತ್ತದೆ. ಈ ಆಲಯದಲ್ಲಿ ನೆಲೆಗೊಂಡಿರುವ ದೇವಿ ವಿಗ್ರಹವು ಕೊಲ್ಹಾಪುರ ನಂತರ ಅತ್ಯಂತ ಪೂಜ್ಯವಾದ ಮಹಾಲಕ್ಷ್ಮಿ ವಿಗ್ರಹ ಎಂದು ನಂಬಲಾಗಿದೆ. mogaveera ಸಮುದಾಯದ ದೇವಾಲಯವಾದ ಇದು ಕೇವಲ ಉಡುಪಿ, ಮಂಗಳೂರು ಸೇರಿದಂತೆ ಸುತ್ತಮುತ್ತಲಿನ ಜನರನ್ನು ಮಾತ್ರವಲ್ಲ, ದೂರದ ಊರಿನಿಂದ ಕೂಡ ಜನರನ್ನು ಆಕರ್ಷಿಸುತ್ತದೆ. ನೋಡಲು ಸುಂದರವಾದ ವಿನ್ಯಾಸವನ್ನು ಹೊಂದಿರುವ ಉಚ್ಚಿಲ ಮಹಾಲಕ್ಷ್ಮಿ ದೇವಾಲಯದ ಬಗ್ಗೆ ನಿಮಗೇನಾದರೂ ಗೊತ್ತೇ? ದೇವಾಲಯದ ವಿನ್ಯಾಸ, ಮಹತ್ವ ಮತ್ತು ದೇವಾಲಯದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಉಡುಪಿಯ ಕಾಪು ತಾಲೂಕಿನ ಉಚ್ಚಿಲದಲ್ಲಿ ನೆಲೆಗೊಂಡಿರುವ ಮಹಾಲಕ್ಷ್ಮಿ ದೇವಾಲಯವು ಮೊಗವೀರ ಸಮಾಜದ ಕುಲದೇವತೆ. ಇಲ್ಲಿ ಪೂಜಿಸಲ್ಪಡುವ ಮಹಾಲಕ್ಷ್ಮಿ ಸಂಪತ್ತಿನ ಅಧಿದೇವತೆ. ಕೊಲ್ಹಾಪುರ ಮತ್ತು ಮುಂಬೈನ ಮಹಾಲಕ್ಷ್ಮಿ ದೇವಿಯ ನಂತರ ಉಚ್ಚಿಲದ ಮಹಾಲಕ್ಷ್ಮಿ ದೇವಾಲಯವು ಮೂರನೇ ಅತ್ಯಂತ ಪೂಜ್ಯ ಹಾಗೂ ಪ್ರಭಾವಶಾಲಿ ಎಂದು ಇಲ್ಲಿನ ಜನರು ನಂಬುತ್ತಾರೆ. ದೇವಾಲಯವನ್ನು ಹೊರಗಿನಿಂದ ನೋಡುತ್ತಿದ್ದಂತೆ ಮೈಮನಸೆಳೆಯುವ ಸೌಂದರ್ಯವನ್ನು ಹೊಂದಿದ್ದು, ಪರಿಣಿತ ಶಿಲ್ಪಿಗಳು ಈ ದೇವಾಲಯವನ್ನು ನಿರ್ಮಿಸಿದ್ದಾರೆ. ದೇವಾಲಯದ ಹೊರಗಿನ ಮತ್ತು ಒಳಗಿನ ಆವರಣವು ಗ್ರಾನೈಟ್ನಿಂದ ಕೂಡಿದ್ದು, ಆಕರ್ಷಕವಾದ ಮರದ ಕೆತ್ತನೆಗಳನ್ನು ಒಳಗೊಂಡಿದೆ. ದೇವಾಲಯದ ಪವಿತ್ರ ಕೆರೆಯನ್ನು ನಾವು ದೇವಸ್ಥಾನಕ್ಕೆ ಭೇಟಿ ನೀಡಿದಾಗ ದೇವಾಲಯದ ಸಂಕೀರ್ಣದ ಹೊರಗೆ ನೋಡಬಹುದು. ಇದರ ಪಕ್ಕದಲ್ಲಿ ನಾಗಾಲಯ ಅಂದರೆ ನಾಗದೇವರ ಆರಾಧನಾ ಸ್ಥಳವೂ ಇದೆ. ದೇವಾಲಯದ ಹೊರ ಸಂಕೀರ್ಣದ ಒಳಗೆ ವಸಂತ ಮಂಟಪ ಹಾಗೂ ದೇವಸ್ಥಾನದ ಬಲಭಾಗಕ್ಕೆ ತೀರ್ಥ ಮಂಟಪವನ್ನು ಕಾಣಬಹುದು. ಇನ್ನು ದೇವಾಲಯದ ಹೊರ ಸಂಕೀರ್ಣದ ಒಳಗೆ ಮುಖ್ಯ ದ್ವಾರವಿದ್ದು, ಇದರ ಮುಂಭಾಗಕ್ಕೆ ಸರಿಯಾಗಿ ಧ್ವಜಸ್ತಂಭವನ್ನು ನಿರ್ಮಿಸಲಾಗಿದೆ. ಗರ್ಭಗುಡಿಯು ಸಾಂಪ್ರದಾಯಿಕ ಕಲ್ಲಿನ ಗೋಡೆಯೊಂದಿಗೆ ನಿರ್ಮಿತವಾಗಿದ್ದು, ಮೇಲ್ಭಾಗದಲ್ಲಿ ತಾಮ್ರದ ಹಾಳೆಯಿಂದ ಮುಚ್ಚಲ್ಪಟ್ಟಿದೆ. ಈ ಗರ್ಭಗುಡಿಯೊಳಗೆ ಎರಡು ಆವರಣಗಳಿವೆ. ಒಳಭಾಗದ ಆವರಣದಲ್ಲಿ ಮಹಾಲಕ್ಷ್ಮಿ ದೇವಿಯ ವಿಗ್ರಹವನ್ನು ಪ್ರತಿಷ್ಠಾಪಿಸಲು ಬಳಸಲಾಗಿದೆ. ಹೊರಭಾಗದ ದೊಡ್ಡ ಭಾಗವನ್ನು ಪೂಜೆ ಇತ್ಯಾದಿಗಳನ್ನು ಮಾಡಲು ಬಳಸಲಾಗುತ್ತದೆ. ಇಷ್ಟೇ ಅಲ್ಲದೆ ದೇವಾಲಯದಲ್ಲಿ ಭದ್ರಕಾಳಿ ದೇವಿ ಮತ್ತು ಶ್ರೀ ಪ್ರಸನ್ನ ಗಣಪತಿ ದೇವಸ್ಥಾನವಿದೆ.
ಈ ದೇವಾಲಯವು ವಿಶಿಷ್ಟವಾದ ಪೂಜಾ ವಿಧಾನಗಳಿಗೆ ಹೆಸರುವಾಸಿಯಾಗಿದೆ. ದೇವಸ್ಥಾನವು ಪ್ರತಿದಿನ 16 ಪೂಜಾ ವಿಧಾನಗಳನ್ನು ಅನುಸರಿಸುತ್ತದೆ. ನವರಾತ್ರಿ ಉತ್ಸವದಲ್ಲಿ ಪ್ರತಿದಿನ ದೇವಿಗೆ ವಿಶೇಷ ಅಲಂಕಾರವನ್ನು ಮಾಡಲಾಗುತ್ತದೆ. ವಿಶೇಷ ಪೂಜೆಗಳನ್ನು ನೀಡಲಾಗುತ್ತದೆ. ಸುಗ್ಗಿಯ ಅವಧಿಯಲ್ಲಿ ವಾರ್ಷಿಕ ಮಹಾಕಾರು ಉತ್ಸವವನ್ನು ನಡೆಸಲಾಗುತ್ತದೆ. ಪ್ರತಿದಿನ ಭಕ್ತರಿಗೆ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಸ್ನೇಹಿತರೆ, ತಾಯಿ ಮಹಾಲಕ್ಷ್ಮಿಯನ್ನು ಭಕ್ತಿಯಿಂದ ಸ್ಮರಿಸಿದರೆ ಆಕೆಯ ಕೃಪೆಯ ಚೈತನ್ಯ ನಮ್ಮ ಜೀವನವನ್ನು ಸಮೃದ್ಧಿಯ ಬೆಳಕಿನಿಂದ ತುಂಬುತ್ತದೆ. ಉಚ್ಚಿಲ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಭಕ್ತರ ನಂಬಿಕೆಯ ತಾಣ, ಆಶೀರ್ವಾದಗಳ ಆಲಯ. ದೇವಸ್ಥಾನಕ್ಕೆ ಬಂದು ತಾಯಿ ಲಕ್ಷ್ಮಿಯ ದಿವ್ಯ ಕೃಪೆಯನ್ನು ಪಡೆದರೆ ಜೀವನದಲ್ಲಿ ಐಶ್ವರ್ಯ, ಸಂತೋಷ ಮತ್ತು ಶಾಂತಿ ಸದಾ ನೆಲೆಸುತ್ತದೆ. ಭಕ್ತಿಯ ನಂಬಿಕೆಯಿಂದ ತಾಯಿಯನ್ನು ಸ್ಮರಿಸಿದರೆ ಸಮೃದ್ಧಿಯ ದಾರಿಗಳು ಸ್ವಯಂ ತೆರೆದುಕೊಳ್ಳುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಇನ್ನಷ್ಟು ಹೆಚ್ಚಿನ ಆಲಯಗಳ ಬಗ್ಗೆ ತಿಳಿದುಕೊಳ್ಳಲು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.